ಮೂವತ್ತು ಮೂವತ್ತೈದು ವರ್ಷಗಳು ದಾಟುತ್ತಿದ್ದರೂ ಇನ್ನೂ ಗಂಡಾಗಲಿ ಹೆಣ್ಣಾಗಲಿ ಕಂಕಣ ಬಲ ಕೂಡಿ ಬರುತ್ತಿಲ್ಲ ಅನ್ನುವುದಾದರೆ ಈ ಪುಟ್ಟ ಪರಿಹಾರ ಮಾಡಿಕೊಳ್ಳುವುದರಿಂದ ವರ್ಷ ತುಂಬುವುದರೊಳಗಾಗಿ ಒಳ್ಳೆಯ ಸಂಬಂಧ ಹುಡುಕಿಕೊಂಡು ಬರುತ್ತೆ. ಹಾಗೂ ಈ ತಂತ್ರದಿಂದ ಅನೇಕ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ದಾಂಪತ್ಯದಲ್ಲಿನ ಸಮಸ್ಯೆಗಳು ಹೆಚ್ಚು ಹೆಚ್ಚು ಕಂಡು ಬಂದಾಗ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಅದೇನು ಅಂತ ಹೇಳ್ತೀನಿ, ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ಲೈಕಾನನ್ನು ಟಚ್ ಮಾಡಿ. ಹಾಗೂ ನಾವು ನೀಡುವಂತಹ ಪ್ರತಿ ದೈವ ಮತ್ತು ಸಮಸ್ಯೆಗಳ ಮಾಹಿತಿಗಳು ಉಚಿತವಾಗಿ ಲಭ್ಯವಾಗುತ್ತೆ. ಎಷ್ಟೋ ಕಡೆ ವೈವಾಹಿಕ ಜೀವನದಲ್ಲಿ ಕಾಲಿಡಲು ಪ್ರಯತ್ನ ಪಡುತ್ತಿದ್ದರೂ ಕೂಡ ಅವರಿಗೆ ಸೂಕ್ತವಾದಂತಹ ವರ ಅಥವಾ ವಧು ಸಿಗುತ್ತಿರುವುದಿಲ್ಲ. ಇದಕ್ಕೆ ಹಿಂದಿನ ಜನ್ಮದ ಗ್ರಹಚಾರ ಫಲಗಳು ಕೂಡ ಕಾರಣವಾಗುತ್ತದೆ. ಇಂತಹ ಸಮಸ್ಯೆಗಳಿದ್ದಾಗ ಪರಿಹಾರವನ್ನು ಮಾಡಿಕೊಂಡು ಆ ಗ್ರಹಚಾರಕ್ಕೆ ಶಾಂತವಾಗಿಸಿಕೊಂಡು ನಂತರ ನೀವು ಮದುವೆಯಾಗಲು ಹೆಣ್ಣು ಅಥವಾ ಗಂಡು ನೋಡಲು ಪ್ರಯತ್ನಿಸಬೇಕು. ಖಂಡಿತವಾಗಿಯೂ ನಿಮ್ಮ ಪ್ರಯತ್ನ ಸಫಲವಾಗುತ್ತದೆ. ಅದರಂತೆಯೇ ಯಾರಿಗಾದರೂ ಗಂಡು ಅಥವಾ ಹೆಣ್ಣು ಹುಡುಕುವ ಸಮಯದಲ್ಲಿ ನೀವು ಈ ಪುಟ್ಟ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಸೋಮವಾರದ ದಿವಸ ನೀವು ಏನು ಮಾಡಬೇಕು? ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಸ್ನಾನಾದಿಗಳನ್ನು ಮಾಡಬೇಕು. ಅದರಲ್ಲೂ ತಣ್ಣೀರಿನ ಸ್ನಾನವನ್ನು ಮಾಡಲೇಬೇಕು. ತಣ್ಣೀರಿನ ಸ್ನಾನ ಮಾಡಿ ಹಳದಿ ವಸ್ತ್ರವನ್ನು ಧರಿಸಿಕೊಂಡು ನಾವು ತಿಳಿಸುವ ಹಾಗೆ ಅರಳಿ ಮರದ ಒಂದು ಎಲೆಯನ್ನು ತೆಗೆದುಕೊಳ್ಳಬೇಕು. ಹಾಗೂ ಸ್ವಚ್ಛವಾದ ದೊಡ್ಡದಾದ ಅಗಲವಾದ ವೀಳ್ಯದೆಲೆಯನ್ನು ಕೂಡ ತೆಗೆದುಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರೀಕರಿದ್ದರೂ ಪರವಾಗಿಲ್ಲ, ಅಥವಾ ಸ್ನೇಹಿತರು ಸಂಬಂಧಿಕರಲ್ಲಿ ಯಾರಾದರೂ ಹಿರೀಕರಿದ್ದರೆ ಅವರ ಕೈಯಿಂದ ಅರಿಶಿಣದಿಂದ ಹೀಗೆ ಬರೆಸಬೇಕು, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಎರಡು ವೀಳ್ಯದೆಲೆ ಮೇಲೂ ಬರೆದುಕೊಳ್ಳಬೇಕು. ಹಾಗೂ ವೀಳ್ಯದೆಲೆ ಮತ್ತು ಅರಳಿ ಎಲೆಯ ಹಿಂಭಾಗದಲ್ಲಿ ನಿಮಗೆ ಹೆಣ್ಣು ಹುಡುಕುತ್ತಿದ್ದರೆ ಸ್ತ್ರೀ ಎಂದು ಬರೆಯಬೇಕು, ಅಥವಾ ಗಂಡು ನೋಡುತ್ತಿದ್ದರೆ ಪುರುಷ ಎಂದು ಬರೆದುಕೊಳ್ಳಬೇಕು. ಎರಡಕ್ಕೂ ಸೇರಿಸಿ ಒಂದು ಅರಿಶಿಣದ ಕೊಂಬಿಗೆ ಹಳದಿ ದಾರವನ್ನು ಕಟ್ಟಿ ಅದಕ್ಕೆ ಮಾಂಗಲ್ಯದ ರೀತಿಯಲ್ಲಿ ಮೂರು ಗಂಟು ಹಾಕಿ ಕಟ್ಟಬೇಕು. ಒಂದು ವೇಳೆ ಹೆಣ್ಣಾಗಿದ್ದರೆ ನಿಮ್ಮ ಮನೆಯವರ ಕೈಯಿಂದ ಇದನ್ನು ಕಟ್ಟಿಸಬೇಕು. ಗಂಡಸಾಗಿದ್ದರೆ ತಾನೇ ಕಟ್ಟಬಹುದು, ಯಾವುದೂ ಅಡಚಣೆ ಆಗುವುದಿಲ್ಲ. ತದನಂತರ ಇದನ್ನು ತೆಗೆದುಕೊಂಡು ಹೋಗಿ ಅರಳಿ ಮರದ ಯಾವುದಾದರೂ ಒಂದು ಪುಟ್ಟ ರೆಂಬೆಗೆ ಕಟ್ಟಿ ಹಾಕಬೇಕು. ಈ ರೀತಿ ಮಾಡಿ ನೋಡಿ, ಖಂಡಿತವಾಗಿಯೂ ವರ್ಷ ತುಂಬುವುದರೊಳಗಾಗಿ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತೀರಿ. ಇನ್ನು ದಾಂಪತ್ಯದಲ್ಲಿ ವಿಪರೀತ ಸಮಸ್ಯೆಗಳಾಗುತ್ತಿದ್ದರು ಮತ್ತು ವೈವಾಹಿಕ ಜೀವನದಲ್ಲಿ ತುಂಬ ತೊಂದರೆಗಳಾಗುತ್ತಿದ್ದರು, ಇನ್ನೂ ಮದುವೆನೇ ಆಗ್ತಾ ಇಲ್ಲ, ಇದನ್ನು ಮಾಡಿದ್ರೂ ಕೂಡ ಮದುವೆ ಆಗ್ತಾ ಇಲ್ಲ ಗುರುಗಳೇ, ಏನು ಮಾಡೋದು ಅಂತ ಹೇಳುವವರು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಇವತ್ತೇ ಕರೆ ಮಾಡಿ ಸಂಪರ್ಕಿಸಿ ನಿಮ್ಮೆಲ್ಲ ಸಮಸ್ಯೆಗಳಿಗೂ ಉಚಿತವಾಗಿ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ದೈವ ಮತ್ತು ಸಮಸ್ಯೆಗಳ ಪರಿಹಾರ ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.